ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮತ್ತೆ ಮಹಾರಾಷ್ಟ್ರ ರಾಜಕಾರಣದಲ್ಲಿ ಸುಡು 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 ಬೆಂಕಿ. ಎರಡೂ ಬಣಗಳಲ್ಲಿಯೂ ಇನ್ನಿಲ್ಲದ ಹಾಗೆ ಕಾವೇರಿದ ವಾತಾವರಣ. ಎರಡು ಬಣ ಅಂದರೆ ಯಾವುವು? ಒಂದು ಮಹಾವಿಕಾಸ್ ಅಘಾಡಿ, ಉದ್ಧವ್ ಠಾಕ್ರೆ, ಶರದ್ ಪವಾರ್ ಮತ್ತು ರಾಹುಲ್ ಗಾಂಧಿ ಅವರ ಬಣ. ಇನ್ನೊಂದು ಮಹಾಯುತಿ ಸರ್ಕಾರ, ಈ ಕಡೆ ಅಜಿತ್ ಪವಾರು, ಏಕನಾಥ್ ಶಿಂದೆ, DevendraFadnavis. ಎರಡೂ ಬಣಗಳಲ್ಲಿಯೂ ಸ್ವಾರ್ಥ ಲಾಲಸೆ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅಂದರೆ, ಇವರು ಜನಪರವಾಗಿ ಕೆಲಸ ಮಾಡಲಿಕ್ಕೆ ರಾಜಕಾರಣಕ್ಕೆ ಬಂದಿಲ್ಲ, ಇವರು ತಮ್ಮ ಸ್ವಾರ್ಥ ಸಾಧನೆಗಾಗಿ ಈ ರೀತಿ ಹೋರಾಟ ಮಾಡ್ತಾ ಇದ್ದಾರೆ ಅಂತ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ಏನು ವಿಷಯ? ಸೆಪ್ಟೆಂಬರ್ 5ನೇ ತಾರೀಕು ರಾಹುಲ್ ಗಾಂಧಿ ಅವರು ಮುಂಬೈಗೆ ಬರ್ತಾರೆ. ಬಂದ ಸಂದರ್ಭದಲ್ಲಿ ಎಲ್ಲ ಮಹಾ ವಿಕಾಸ್ ಅಘಾಡಿಯ ಸದಸ್ಯರನ್ನು ಸಭೆಗೆ ಆಹ್ವಾನಿಸಿರ್ತಾರೆ. ಅವರೊಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಾರೆ. ಲೆಕ್ಕಾಚಾರದಂತೆ ಉದ್ಧವ್ ಠಾಕ್ರೆನೂ ಬರಬೇಕು, ಸಂಜಯ್ ರಾವತ್ತು ಬರಬೇಕು, ಶರದ್ ಪವಾರ್ ಬರಬೇಕು, ಎಲ್ಲರೂ ಸೇರ್ಕೋಬೇಕು. ನಾನಾ ಅಠೋಲಿ ಅಂತೂ ಬರಲೇಬೇಕು, ಅವರು ರಾಜ್ಯಾಧ್ಯಕ್ಷರು. ಉದ್ಧವ್ ಠಾಕ್ರೆಯನ್ನು ಹೊರತುಪಡಿಸಿ ಉಳಿದವರೆಲ್ಲ ಬರ್ತಾರೆ, ಉದ್ಧವ್ ಠಾಕ್ರೆ ಬರೋದಿಲ್ಲ. ಉದ್ಧವ್ ಠಾಕ್ರೆಗೆ ಇದು ಭಾಳ ಹಳೆಯ ಕಾಯಿಲೆ. ನಾನು ಇನ್ನೊಬ್ಬರ ಜಾಗಕ್ಕೆ ಯಾಕೆ ಹೋಗಲಿ, ನಾ ಇರೋ ಜಾಗಕ್ಕೆ ಎಲ್ಲರೂ ಬರಬೇಕು ಅಂತ ಅವ್ರು ನಿರೀಕ್ಷೆ ಮಾಡ್ತಾರೆ. ಆದರೆ ಅದು ಇತ್ತೀಚಿನ ದಿನಗಳಲ್ಲಿ ಭ್ರಮ ನಿರಸನ ಆದ ಸಂದರ್ಭದಲ್ಲಿ ದಿಲ್ಲಿಯಲ್ಲಿ ಇವರು ಮನೆ ಮನೆ ಎಡತಾಕಿದ್ರು, ಇವ್ರಿಗೆ ಯಾರೂ ದಕ್ಕಲಿಲ್ಲ. ಕೊನೆಗೆ ಮಲ್ಲಿಕಾರ್ಜುನ ಮುತ್ಯಾನನ್ನು ಭೇಟಿಯಾಗಿ ವಾಪಸ್ ಬಂದಿದ್ರು. ಅದರ ಸೇಡಿನ ಮನೋಭಾವ ಏನೋ ಗೊತ್ತಿಲ್ಲ, ರಾಹುಲ್ ಗಾಂಧಿ ಅವ್ರನ್ನ ಭೇಟಿಯಾಗಲಿಕ್ಕೆ ಉದ್ಧವ್ ಠಾಕ್ರೆ ಹೋಗೋದಿಲ್ಲ. ಯಾಕೆ ಉದ್ಧವ್ ಠಾಕ್ರೆ ಹೋಗಲಿಲ್ಲ? ಯಾಕೆ ಉದ್ಧವ್ ಠಾಕ್ರೆ ಹೋಗಲಿಲ್ಲ? ಅವ್ರದ್ದು ಒಂದೇ ಒಂದು ಪಾಯಿಂಟ್ ಅಜೆಂಡಾ ಇದೆ, ಸಿಂಗಲ್ ಪಾಯಿಂಟ್ ಅಜೆಂಡಾ. ಏನು? ಚುನಾವಣೆಗೆ ಮುಂಚೆ ನಮ್ಮ ಮೈತ್ರಿ ಆಗಬೇಕು, ಮೈತ್ರಿ ಆದ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಹೆಸರನ್ನು ಅನೌನ್ಸ್ ಮಾಡಬೇಕು. ಹಾಗೆ ಅನೌನ್ಸ್ ಮಾಡಿದ ಹೆಸರನ್ನು ನಾಳೆ ಮೂರೂ ಪಕ್ಷಗಳ ಬಲಾಬಲದ ಸಂದರ್ಭದಲ್ಲಿ ಬದಲಾವಣೆ ಮಾಡಬಾರದು. ನೋಡಿ ಹೇಗಿದೆ ಲೆಕ್ಕಾಚಾರ, ಹೇಗಿದೆ ನೋಡಿ. ಮೊನ್ನೆ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಯಾವ ನಿರೀಕ್ಷೆಯಲ್ಲಿ ಇವರಿಗೆ ಟಿಕೆಟನ್ನು ಕೊಡಲಾಯಿತೋ ಅಷ್ಟು ಸೀಟುಗಳನ್ನು ಗಳಿಸಿಕೊಡುವಲ್ಲಿ ಉದ್ಧವ್ ಠಾಕ್ರೆ ಫೇಲ್ ಆದರು. 9 ಸ್ಥಾನಗಳನ್ನು ಅವರು ಪಡೆದದ್ದು. ಕಾಂಗ್ರೆಸ್ಸು ಮುಂಚೂಣಿ ನಿಲ್ಲತ್ತೆ, ಅದಾದಮೇಲೆ ಉದ್ಧವ್ ಠಾಕ್ರೆ, ಅದಾದಮೇಲೆ NCP ಬರುತ್ತೆ, ಶರದ್ ಪವಾರ್. ಹಾಗೆ ನೋಡಿದರೆ ಶಿವಸೇನೆಗಿರುವಷ್ಟು ಗ್ರೌಂಡ್ ವರ್ಕರ್ಸು ಕಾಂಗ್ರೆಸ್ಗೂ ಇಲ್ಲ, ಶರದ್ ಪವಾರ್ಗಂತೂ ಇಲ್ಲೇ ಇಲ್ಲ, ಪಶ್ಚಿಮ ಮಹಾರಾಷ್ಟ್ರ ಬಿಟ್ಟರೆ ಇಲ್ಲ. ಆದರೆ ಶರದ್ ಪವಾರ್ಗೂ ಮತ್ತು ಉದ್ಧವ್ ಠಾಕ್ರೆಗೂ ಸಂಖ್ಯೆ ವ್ಯತ್ಯಾಸ ಎಷ್ಟಪ್ಪ? ಲೋಕಸಭಾ ಚುನಾವಣೆಯಲ್ಲಿ ಒಂದೇ ಒಂದು ಸ್ಥಾನ. ಕಾಂಗ್ರೆಸ್ಸು ಇನ್ನಿಲ್ಲದ ಹಾಗೆ ಯಶಸ್ಸನ್ನು ಗಳಿಸಿಬಿಡುತ್ತೆ. ಕಾರಣ, ಮೊದಲನೇದಾಗಿ ಉದ್ಧವ್ ಠಾಕ್ರೆ ಬಣ ಒಡೆದಿರೋದು, ಏಕನಾಥ್ ಶಿಂದೆ ಮತ್ತು ಉದ್ಧವ್ ಠಾಕ್ರೆ ಅಂತ ಆಗಿರೋದು. ಎರಡನೇ ಶರದ್ ಪವಾರ್ ಬಣ ಒಡೆದಿರೋದು, ಒಂದು ಕಡೆ ಅಜಿತ್ ಪವಾರ್, ಇನ್ನೊಂದು ಕಡೆ ಶರದ್ ಪವಾರ್ ಆಗಿರೋದು. ಮೂರನೇದು ಇಡೀ ದೇಶದ ಮುಸಲ್ಮಾನರು ಕಾಂಗ್ರೆಸ್ಸಿಗೆ ಮತ ಹಾಕಬೇಕು ಅಂತ ತೀರ್ಮಾನ ಮಾಡಿರೋದು. ಹೀಗಾಗಿ ಕಾಂಗ್ರೆಸ್ ಹೈಕಮಾಂಡ್ ಹೇಳುತ್ತೆ, ನಾವು ಯಾವುದೇ ಕಾರಣಕ್ಕೂ ಈ ಬಾರಿ ಮಹಾರಾಷ್ಟ್ರದಲ್ಲಿ ಮುಂಚೆಯೇ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನ ಹೇಳುವುದೇ ಇಲ್ಲ. ಮುಖ್ಯಮಂತ್ರಿ ಅಭ್ಯರ್ಥಿಯನ್ನ ಹೇಗೆ ತೀರ್ಮಾನ ಮಾಡಬೇಕು ಅಂತಂದ್ರೆ, ಯಾರಿಗೆ ಅತಿ ಹೆಚ್ಚು ಸೀಟುಗಳು ಬಂದಿರ್ತಾವೋ ಆ ಬಣದ ಅಭ್ಯರ್ಥಿ ಮುಖ್ಯಮಂತ್ರಿ ಆಗ್ತಾರೆ. ಈ ಬೇಡಿಕೆ ಉದ್ಧವ್ ಠಾಕ್ರೆಗೆ ಇಷ್ಟ ಇಲ್ಲ. ನೀವು ಈ ರೀತಿ ನಮ್ಮನ್ನ ಇಬ್ಬದಿಯಲ್ಲಿ ಸಿಲುಕಿಸಿದ್ರೆ ನಾವು ತೀರ್ಮಾನ ಮಾಡಲಿಕ್ಕೆ ಆಗೋದಿಲ್ಲ. ಏಕೆಂದರೆ ಈ ಹಿಂದೆ ಇವರು ಉದ್ಧವ್ ಠಾಕ್ರೆ ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಶರದ್ ಪವಾರ್ ಅವರು ನೇರವಾಗಿ ನಿಮ್ಮನ್ನು ಮುಖ್ಯಮಂತ್ರಿ ಮಾಡ್ತೀವಿ, ಆದ್ದರಿಂದ ಮಹಾವಿಕಾಸ್ ಅಘಾಡಿ ಮಾಡೋಣ ಅಂತ ಹೇಳಿ ಕರ್ಕೊಂಬಂದು ಹೇಳಿದ ಪ್ರಕಾರ ಮಾಡಿದರು. ಅನ್ನೋದಕ್ಕಿಂತ ಸೋನಿಯಾ ಗಾಂಧಿ ಶಿವಸೇನೆಯವರು ಮುಖ್ಯಮಂತ್ರಿ ಆದರೂ ಪರವಾಗಿಲ್ಲ ಅಂತ ಒಪ್ಕೊಂಡ್ರು. ಅದು ಬಹಳ ಮುಖ್ಯವಾದಂಥದ್ದು. ಅವಾಗ ಶಿವಸೇನೆ ಅಖಂಡ ಶಿವಸೇನೆ ಆಗಿತ್ತು, ಏಕನಾಥ್ ಶಿಂದೆ ಬಣ ಇರಲಿಲ್ಲ. ಪ್ರಖರ ಹಿಂದುತ್ವವಾದದ ಶಿವಸೇನೆಯ ಜೊತೆ ಸರ್ಕಾರ ರಚನೆಗೆ ಸೋನಿಯಾ ಗಾಂಧಿ ಸಿದ್ಧರಾಗ್ತಾರೆ. ಏಕೆಂದ್ರೆ ಶರದ್ ಪವಾರ್ ಆ ರೀತಿ ಸೋನಿಯಾ ಗಾಂಧಿ ಎದುರಿಗೆ ಭಾರತೀಯ ಜನತಾ ಪಾರ್ಟಿ ವಿರುದ್ಧ ದ್ವೇಷವನ್ನು ಬಿತ್ತಿರ್ತಾರೆ. ಬಿಜೆಪಿಯನ್ನು ಹೊರಗಡೆ ಇಡಬೇಕು ಅಂತಂದ್ರೆ ನೀವು ಈ ಕೈ ಜೋಡಿಸ್ಲೇಬೇಕು, ಅನಿವಾರ್ಯ ಇದು. ಬಿಜೆಪಿಗೂ ಶಿವಸೇನೆಗೂ ಇರುವಂಥ ಸ್ನೇಹವನ್ನು ಕಟ್ ಮಾಡೋಣ, ಬಿಜೆಪಿ ಪ್ರಬಲವಾಗಿರುವಂಥ ಮಹಾರಾಷ್ಟ್ರದಲ್ಲಿ ಅದನ್ನು ದುರ್ಬಲಗೊಳಿಸೋಣ, ಅವರದೇ ಒಂದು ಮೈತ್ರಿ ಪಕ್ಷ ಹೊರಗಡೆ ಬಂದ್ಬಿಟ್ರೆ ಆವಾಗ ಭಾರತೀಯ ಜನತಾ ಪಾರ್ಟಿ ಮಹಾರಾಷ್ಟ್ರದಲ್ಲಿ ಏನೂ ಆಟ ಆಡೋಕ್ಕಾಗಲ್ಲ. ಎರಡನೇದು, ಶಿವಸೇನೆ ನಮ್ಮ ಜೊತೆ ಸೇರಿದ ತಕ್ಷಣ ಹಿಂದುತ್ವದ ಮತಗಳೆಲ್ಲ ಅದ್ರ ಜೊತೆ ಇರೋದಿಲ್ಲ, ಆವಾಗ ಮುಸಲ್ಮಾನರು ಸೇರ್ಕೋತಾರೆ, ಹಿಂದುತ್ವದ ಒಂದಿಷ್ಟು ಮತಗಳು ಒಡೆದು ಹೋದ್ರೂ ಪರವಾಗಿಲ್ಲ, ನಮಗೆ ಚುನಾವಣೆಯಲ್ಲಿ ಯಶಸ್ಸು ಸಿಗತ್ತೆ ಅಂತ ಲೆಕ್ಕಾಚಾರ ಹೇಳ್ತಾರೆ. ಈ ಲೆಕ್ಕಾಚಾರ ಹೌದು ಅನ್ಸತ್ತೆ ಸೋನಿಯಾ ಗಾಂಧಿಗೆ. ಆ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ವಿರುದ್ಧ ಇರುವ ದ್ವೇಷವನ್ನು ತೀರಿಸ್ಕೊಳ್ಳಿಕ್ಕಾಗಿ ಮಹಾವಿಕಾಸ್ ಅಘಾಡಿ ಮಾಡಿ ಸರ್ಕಾರ ಮಾಡ್ತಾರೆ. ಆದರೆ ನೋಡಿ, ದುರ್ದೈವ ಅಂದರೆ ಈ ಮನುಷ್ಯ ಉದ್ಧವ್ ಠಾಕ್ರೆ ಮುಖ್ಯಮಂತ್ರಿಯಾಗಿ ಮುಖ್ಯಮಂತ್ರಿ ಕಚೇರಿಗೆ ಹೋಗಲಿಲ್ಲ. ಮೊದಲು ಬೆನ್ನು ಅಂದರು, ಆಮೇಲೆ ಲಂಬರ್ ಆಪರೇಷನ್ನು ಅಂತ ಹೇಳಿದರು, ಸರ್ಜರಿ ಆಗಬೇಕು ಅಂದರು. ಸರ್ಜರಿ ಆದಮೇಲೆ ರಿಕವರಿ ಆಗಲಿಕ್ಕೆ ಪೋಸ್ಟ್ ಆಪರೇಟಿವ್ ರೆಸ್ಟ್ ಹೇಳಿದ್ದಾರೆ ಅಂತಂದರು. ಅದಾದಮೇಲೆ ಕೋವಿಡ್ ಬಂತು, ಕೋವಿಡ್ ಬಂದಮೇಲೆ ಆಫೀಸ್ ಹೋಗಲಿಲ್ಲ, ಮಾತೋಶ್ರೀನಲ್ಲೇ ಉಳ್ಕೊಂಡ್ರು. ಮುಖ್ಯಮಂತ್ರಿಯಾಗಿ ಯಾವುದು ಕೆಲಸ ಮಾಡಲಿಲ್ಲ. ಆ ಕಡೆ ನವಾಬ್ ಮಲ್ಲಿಕು, ಈ ಕಡೆ ಅನಿಲ್ ದೇಶ್ಮುಖು ಜೈಲಿಗೆ ಹೋದರು ಭ್ರಷ್ಟಾಚಾರ ಆರೋಪದ ಒಳಗಡೆ, ಮನಿ ಲಾಂಡ್ರಿಂಗ್ ಕೇಸ್ನಲ್ಲಿ. ಇಡೀ ವ್ಯವಸ್ಥೆ ಹಾಳಾಗೋಯ್ತು. ಏಕನಾಥ್ ಶಿಂದೆ ಬಣ ಹೊರಗಡೆ ಬರುತ್ತೆ, ಹಿಂದುತ್ವದ ವಿರೋಧಿ ಉದ್ಧವ್ ಠಾಕ್ರೆ ಅಂತ ಅವ್ರಿಗೊಂದು ಹಣೆಪಟ್ಟಿಯನ್ನು ಕಟ್ಟಲಾಗತ್ತೆ. ಈಗ ಮತ್ತೆ ಉದ್ಧವ್ ಠಾಕ್ರೆ ಮುಖ್ಯಮಂತ್ರಿ ಆಗಬೇಕು ಅಂತ ಹಪಹಪಿಸ್ತಾ ಇದ್ದಾರೆ. ಕಾಂಗ್ರೆಸ್ಸು ಇದಕ್ಕೆ ಸೊಪ್ಪು ಹಾಕ್ತಾ ಇಲ್ಲ. ಇಡೀ ಮೂರು ಬಣಗಳು ಒದ್ದಾಡ್ತಾ ಇದ್ದೇವೆ, ಕಾಂಗ್ರೆಸ್ಸು ಗಟ್ಟಿಯಾಗಿ ನಿಂತಿದೆ, ಈ ಬಾರಿ ನಮ್ಮದೇ ಮುಖ್ಯಮಂತ್ರಿ ಅನ್ನುವಂಥ ಮನಸ್ಥಿತಿಯಲ್ಲಿದ್ದಾರೆ. ಅವ್ರಿಗೆ ಗೊತ್ತಿದೆ ಲೋಕಸಭಾ ಚುನಾವಣೆಯಲ್ಲಿ ಬಂದ ಫಲಿತಾಂಶವೇ ನಮಗೆ ವಿಧಾನಸಭಾ ಚುನಾವಣೆಯಲ್ಲಿ ಬರುತ್ತೆ ಅಂತ ಕಾಂಗ್ರೆಸ್ ಅಂದ್ಕೊಂಡಿದೆ. ಆದರೆ ಶಿವಸೇನೆ ಏನು ಹೇಳುತ್ತೆ, ಯಾರು ಬೃಹನ್ ಮುಂಬೈ ನಗರ ಪಾಲಿಕೆಯನ್ನು ಆಳ್ತಾರೋ ಅವರೇ ಮಹಾರಾಷ್ಟ್ರವನ್ನು ಆಳ್ತಾರೆ, ಆದ್ದರಿಂದ ನಮಗೆ ಬರುತ್ತೆ ಹೆಚ್ಚಿನ ಸೀಟು ಅಂತ ಅವ್ರು ಪರಿಭಾವಿಸಿದ್ದಾರೆ. ಹೀಗಾಗಿ ಈ ಮೂರು ಜನರ ಬಣ ಒಂದು ರೀತಿ ಕಾವಲಿಯಲ್ಲಿ ಹಾಕಿ ಹುರಿದ ಹಾಗೆ ಆಗ್ತಾ ಇದೆ ಅವ್ರ ಪರಿಸ್ಥಿತಿ. ಇನ್ನು ಈ ಕಡೆ ಬರೋಣ, ಯಾರು ಮಹಾಯುತಿ ಸರ್ಕಾರ. ಇಲ್ಲಿ ಅಜಿತ್ ಪವಾರ್ ಪದೇ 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 ಹೇಳ್ತಾ ಇದ್ದಾರೆ, ನಾನು ನಮ್ಮ ಕುಟುಂಬವನ್ನು ಬಿಟ್ಟು ಹೊರಗಡೆ ಬರಬಾರ್ದಾಗಿತ್ತು, ನನ್ನ ಹೆಂಡತಿ ಸುನೇತ್ರಾ ಪವಾರ್ ನನ್ನ ಚುನಾವಣೆಗೆ ಸೋದರಿ ಎದುರುಗಡೆ ನಿಲ್ಲಿಸಬಾರ್ದಾಗಿತ್ತು. ಆಗಸ್ಟ್ 13ಕ್ಕೆ ಹೇಳ್ತಾರೆ, ಸೆಪ್ಟೆಂಬರ್ 7ನೇ ತಾರೀಕು ಹೇಳ್ತಾರೆ, ಸಿಕ್ಕ ಚಾನಲ್ಗಳಿಗೆಲ್ಲ ಹೇಳ್ತಾರೆ, ನಾನು ನಮ್ಮ ಕುಟುಂಬದೊಳಗಡೆನೆ ಸ್ಪರ್ಧೆಗೆ ಏರ್ಪಡಬಾರ್ದಾಗಿತ್ತು, ರಾಜಕೀಯ ಏನಿದ್ರು ಮನೆಯಿಂದ ಹೊರಗಡೆ ಇರಬೇಕು. ಅಜಿತ್ ಪವಾರ್ಗೆ ಈಗ ಯಾಕೆ ಜ್ಞಾನೋದಯ ಆಯಿತು? NCP ಒಡೆದು ಚಿಹ್ನೆಯನ್ನು ತಗೊಂಡು ಅವರ ಚಿಕ್ಕಪ್ಪನನ್ನು ಮೂಲೆ ಗುಂಪು ಮಾಡ್ತೀನಿ ಅಂತ ಹೊರಗಡೆ ಬಂದ್ರಲ್ಲ, ಆವಾಗ ನಮ್ಮದು ಒಂದೇ ಕುಟುಂಬ ಅಂತ ಯಾಕೆ ಅನಿಸ್ಲಿಲ್ಲ? ಆ ಅಂತಃಕರಣ ಕಕುಲಾತಿ ಎಲ್ಲಿ ಹೊರಟೋಯ್ತು? ಈಗ ಯಾವಾಗ ಲೋಕಸಭಾ ಚುನಾವಣೆಯಲ್ಲಿ ಇನ್ನಿಲ್ಲದ ಹಾಗೆ ಹೀನಾಯವಾಗಿ ಸೋತು ಹೋಗ್ತಾರೋ ಅಜಿತ್ ಪವಾರು, ಒಂದೇ ಒಂದು ಸೀಟನ್ನು ಗಳಿಸ್ತಾರೋ, ಆವಾಗ ಇವರಿಗೆ ಚಿಕ್ಕಪ್ಪನ ನೆನಪಾಗತ್ತೆ, ಜೊತೆಗೆ ತಂಗಿಯ ನೆನಪಾಗತ್ತೆ, ಹೆಂಡತಿ ಚುನಾವಣೆಗೆ ನಿಲ್ಲಬಾರ್ದು ಅಂತ ಅನ್ಸತ್ತೆ. ಈ ಎಲ್ಲ ಭಾವನೆಗಳು ಈಗ ಬರ್ತಾವೆ. ಮೊನ್ನೆ DevendraFadnavis ಅವರು ನಾಗ್ಪುರಕ್ಕೆ ಹೋಗ್ತಾರೆ. ನಾಗ್ಪುರಕ್ಕೆ ಹೋದ ಸಂದರ್ಭದಲ್ಲಿ ಮೂರು ಜನ ಒಟ್ಟಿಗೆ ಹೋಗಬೇಕಾಗಿತ್ತು, ಏಕನಾಥ್ ಶಿಂದೆ, DevendraFadnavis ಮತ್ತು ಅಜಿತ್ ಪವಾರ್. ಅಜಿತ್ ಪವಾರ್ ಇದ್ದಕ್ಕಿದ್ದ ಹಾಗೆ ನಾಗ್ಪುರಕ್ಕೆ RSS ಕಚೇರಿಗೆ ಹೋಗಲಿಕ್ಕೆ ಒಪ್ಪಿಕೊಳ್ಳೋದಿಲ್ಲ, ಅವರು ಹೊರಗಡೆ ಉಳಿತಾರೆ. ಏಕನಾಥ್ ಶಿಂದೆ ಮುಂಚೆ ಗೊತ್ತಿರೋ ಹಾಗೆ ಪ್ರಖರ ಹಿಂದುತ್ವವಾದಿ ಅಂತ ತನ್ನನ್ನು ತಾನು ಬಿಂಬಿಸಿಕೊಳ್ಳುವ ಹುಮ್ಮಸ್ಸಿನಲ್ಲಿ, ಉಮೇದಿನಲ್ಲಿ DevendraFadnavis ಜೊತೆ ಹೋಗ್ತಾರೆ. ಹಾಗಾದ್ರೆ ಅಜಿತ್ ಪವಾರ್ ಯಾಕೆ ಹೋಗಲಿಲ್ಲ? ಅಜಿತ್ ಪವಾರ್ ಯಾಕೆ ಹೋಗಲಿಲ್ಲ ಅಂದ್ರೆ ತಾನಿನ್ನೂ ಸೆಕ್ಯುಲರ್ ಅಂತ ತೋರಿಸ್ಕೊಡ್ಬೇಕು. ಈ ಬಾರಿಯ ಚುನಾವಣೆಯಲ್ಲಿ ತನಗೆ ಏನಾದರೂ ಸರಿಯಾದ ದಕ್ಕಿದರೆ ಮಾತ್ರ ಮಹಾಯುತಿ ಅವ್ರ ಜೊತೆ ಇರಬೇಕು, BJP ಮತ್ತು ಏಕನಾಥ್ ಶಿಂದೆ ಗ್ರೂಪ್ ಜೊತೆ ಇರಬೇಕು. ಒಂದು ವೇಳೆ ಇವರೇನಾದರೂ ಸೊಪ್ಪು ಹಾಕಲಿಲ್ಲ ಅಂದರೆ ವಾಪಸ್ ಮತ್ತು NCP ಜೊತೆ ಹೋಗಿ ನಮ್ಮದು ಅಖಂಡ NCP ಅಂತ ಹೇಳಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿ ಅವರಿದ್ದಾರೆ. ಇದರ ಮಧ್ಯೆ ಭಾರತೀಯ ಜನತಾ ಪಾರ್ಟಿ 150ಕ್ಕಿಂತ ಕಡಿಮೆ ಸೀಟ್ನಲ್ಲಿ ಈ ಬಾರಿ ಚುನಾವಣೆಯಲ್ಲಿ ಸ್ಪರ್ಧಿಸಲೇಬಾರದು ಅಂತ ತೀರ್ಮಾನ ಮಾಡಿ ಆಗಿ ಹೋಗಿದೆ. ಏನೇ ಆದರೂ ನಂಬರ್ 1 ಪಾರ್ಟಿ ಆಗಲೇಬೇಕು ಈ ಸಲ. ಅದಕ್ಕಾಗಿ ಏನಾದರೂ ಸಹಿ ಯಾವುದೇ ಪಕ್ಷ ಮಿತ್ರ ಪಕ್ಷ ಬಿಟ್ಟು ಹೋದರೂ ಪರವಾಗಿಲ್ಲ, ಏಕನಾಥ್ ಶಿಂದೆ ಹೋದರೂ ಪರವಾಗಿಲ್ಲ, ಅಜಿತ್ ಪವಾರ್ ಹೋದರೂ ಪರವಾಗಿಲ್ಲ, ನಾವು ಒಬ್ಬಂಟಿಯಾಗಿ ಹೋರಾಟ ಮಾಡ್ತೀವಿ. Do or die ಸಿಚುವೇಶನ್ನಲ್ಲಿ ಈಗ ಭಾರತೀಯ ಜನತಾ ಪಾರ್ಟಿ ಇದೆ. ಆ ರೀತಿಯಾದಂಥ ತಯಾರಿಯನ್ನು ಮಾಡಲಿಕ್ಕೆ DevendraFadnavis ಹೇಳಿದ್ದಾರೆ. ಈ ಮಧ್ಯೆ ಹಾಗಾದರೆ ಏಕನಾಥ್ ಶಿಂದೆಯ ನಿಲುವೇನು? ಏಕನಾಥ್ ಶಿಂದೆ ಯಾವುದೇ ಕಾರಣಕ್ಕೂ ಆತ ನಾಯಕನಲ್ಲ, ಆತನನ್ನು ನಾಯಕನನ್ನಾಗಿ ಮಾಡಿದ್ದು ಅಮಿತ್ ಶಾ. ಆತ ಮುಖ್ಯಮಂತ್ರಿ ಆಗ್ತೀನಿ ಅಂತ ಕಲ್ಪನೆಯನ್ನು ಕಂಡಿರಲಿಲ್ಲ. ಬೆಳಗ್ಗೆ 11 ಗಂಟೆಗೆ ನಮ್ಮ ನಾಯಕರು ಯಾರು ಆಗ್ತಾರೋ ಅವ್ರು ಹೇಳ್ದಂಗೆ ಕೇಳ್ಕೊಂಡು ನಾವಿರ್ತೀವಿ, ಯಾರು ಮುಖ್ಯಮಂತ್ರಿ ಆಗ್ತಾರೋ ಅವ್ರ ಮಾತಿಗೆ ನಾವು ಬೆಲೆ ಕೊಡ್ತೀವಿ ಅಂತ ಇದೇ ಏಕನಾಥ್ ಶಿಂದೆ ಹೇಳಿರ್ತಾರೆ. ಆದರೆ ಇದ್ದಕ್ಕಿದ್ದ ಹಾಗೆ ಆತನ ಹೆಸರು ಮುಖ್ಯಮಂತ್ರಿಯಾಗಿ ಅನೌನ್ಸ್ ಆಗಿಬಿಡುತ್ತೆ, ಘೋಷಣೆ ಆಗಿಬಿಡುತ್ತೆ. ಕಕ್ಕಾಬಿಕ್ಕಿ ಆದವರು ಜನ ಅಲ್ಲ, ಸ್ವತಃ ಏಕನಾಥ್ ಶಿಂದೆ. ನಿರೀಕ್ಷೆಯನ್ನೇ ಮಾಡಿರಲಿಲ್ಲ. ಹೀಗಾಗಿ ಈಗ ಏಕನಾಥ್ ಶಿಂದೆ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅಂತ ಆಸೆ ಇದ್ದರೂ ಕೂಡ ಭಾರತೀಯ ಜನತಾ ಪಾರ್ಟಿ ಏನು ಹೇಳುತ್ತೋ ಅದನ್ನ ಕೇಳಿಕೊಂಡು ರಾಜಕಾರಣ ಮಾಡಲಿಕ್ಕೆ ಮಾನಸಿಕವಾಗಿ ಸಿದ್ಧರಾಗಿದ್ದಾರೆ ಅಂತ ಅವರ ಬಲ್ಲ ಮೂಲಗಳು ಹೇಳ್ತಾ ಇದ್ದಾವೆ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ Google Pay, PhonePe, PayTm ನಂಬರ್ಗಳನ್ನು ಕೊಡಲಾಗಿದೆ. ನಮಸ್ಕಾರ.